ಸರ್, ಇವತ್ತು ತಾರೀಕು 21/8/2024, ಸಿಂಧಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಊರ, ಅದನ್ನು ಮುರುಡಿ ಅಂತ ಹೇಳ್ತೀವಿ. ಆ ಮುರುಡಿ ಗ್ರಾಮಕ್ಕೆ ಬಂದೀವಿ ನಾವು. ಇಲ್ಲಿ ನಮ್ಮ ಮುತ್ತೆಯವ್ರ ಹೊಲಕ್ಕೆ ಬಂದೀವಿ, ಹತ್ತಿ ಹೊಲಕ್ಕೆ ಬಂದೀವಿ. ಆ ಹತ್ತಿ ಹೊಲಕ್ಕೆ ಏನದ ಇದನ್ನು ಕೊಟ್ಟಿದ್ದರು, ಗ್ರೋ ನೈಟ್ರೋ ಸ್ಪೈಡನೆಟ್ ಕೊಟ್ಟಿದ್ದರು. ಇದನ್ನು ಸಿಂಪಡಣೆ ಮಾಡ್ಯಾರ ಅವರು. ಈಗ ಏನಾಗ್ಯದ ಅನ್ನೋದು ಸ್ವಲ್ಪ ಅವರು ಬಂದಾರ, ಸ್ವಲ್ಪ ಕೇಳೋಣ ಅದನ್ನು. ಬರ್ರಿ ಸರ್. ಮುತ್ತಾರ ನಮಸ್ಕಾರ.
ನಮಸ್ಕಾರ ರೀ.
ಇದು ಹೊಲ ನಿಮ್ಮದೇ ರೀ?
ಹಾಂ, ನಮ್ದು ರೀ ಸರ್.
ತಮ್ಮ ಹೆಸರು ಹೇಳ್ರಿ, ಪರಿಚಯ ಕೊಡ್ರಿ.
ಹಾಂ, ರೀಪಯ್ಯ ಎಚ್ ಹಿರೇಮಠ ರೀ.
ಏನು ಹೆಸರು ರೀ?
ರೀಪಯ್ಯ ಹಿರೇಮಠ ರೀ.
ರೀಪಯ್ಯ ಹಿರೇಮಠ ರೀ. ಒಳ್ಳೇದ ರೀ. ಇದು ಹತ್ತಿಗೆ ನಾವು ಏನದ ಗ್ರೋ ನೈಟ್ರೋ ಕೊಟ್ಟು ನಮ್ಮ ಸೋಮ ಸರ್ ಅವರು ಗ್ರೋ ನೈಟ್ರೋ ಸ್ಪೈಡನೆಟ್ ಕೊಟ್ಟಿದ್ರು.
ಹಾಂ ಹಾಂ, ಸ್ಪ್ರೇ ಮಾಡಿ.
ಈಗಾಗಲೇ ಸ್ಪ್ರೇ ಮಾಡಿರಿ. ಎಷ್ಟು ದಿವಸ ಆಯ್ತು ರೀ ಸ್ಪ್ರೇ ಮಾಡಿ?
ಹಾಂ, 8 ದಿವಸ ಆಯ್ತು ರೀ ಸರ್.
8 ದಿವಸ ಆಯ್ತನ್ರಿ.
ಹ್ಞೂ ರೀ.
ಈಗ ಏನು ಅನ್ಸ್ಲಿಕ್ಕತ್ತದ ನಿಮ್ಗೆ ಇದು ಹತ್ತಿ? ಸ್ವಲ್ಪ ಏನಾದರೂ ಬದಲಾವಣೆ ಆಗ್ಯದೋ ಅಥವಾ ಏನದ ಅಷ್ಟೇ ಅದ ರೀ?
ಅದೇ ಮ್ಯಾಗಿ ಬುಡಕಿನಲ್ಲಿ ಕೊಗ್ಗದವ್ರಿ, ಮ್ಯಾಗಿನಲ್ಲಿ ಸ್ವಲ್ಪ ಚಲೋ ಆಗ್ಯಾವ.
ಹಾಂ, ಬುಡ್ಕಿನಲ್ಲಿ ಕೊಗ್ಗದವ, ಮ್ಯಾಲಿನಲ್ಲಿ ಚಲೋ ಅದಾವ ರೀ.
ಹಾಂ ಹ್ಞೂ ರೀ.
ಹಾಂ, ಬಿಡ್ಕಿನಲ್ಲಿ ಕೊಗ್ಗ ಯಾಕಾಗ್ಯವಪ್ಪ ಅಂದ್ರೆ ನಾ ತೋರಿಸ್ತಿ ಈಗಾಗಲೇ ನಿಮ್ಗೆ ಹುಳ ಕಚ್ಚಿದ್ದು, ಇನ್ಫೆಕ್ಷನ್ ಆಗಿದ್ದು ತೋರಿಸ್ಕೊಟ್ಟೆ ನಾ.
ಹಾಂ, ತೋರಿಸಿರಿ. ಹಾಂ, ಹುಳ ಕಚ್ಚಿದ್ದು.
ಇದಕ್ಕೆ ನೀಮಾಯಿಲ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅವರು ಸ್ವಲ್ಪ ಹೊಸ್ದಾಗದಾರ ಮುತ್ತರವರು.
ಹಾಂ ಹಾಂ
ಈಗ ಏನದ ಇನ್ನು ನೆಕ್ಸ್ಟ್ ಏನದ ನೀಮಾಯಿಲ್ ಕೊಡೋಣ. ಅದನ್ನು ನೀಮಾಯಿಲ್ ಕೊಡ್ತೀವಿ.
ಹಾಂ
ಗ್ರೋ ನೈಟ್ರೋ ಈ ಸದ ಬಂದ್ ಮಾಡಿರಿ. ಗ್ರೋ ನೈಟ್ರೋ ಕೊಡೋ ಅವಶ್ಯಕತೆ ಇಲ್ಲ ಈಗ.
ಹಾಂ ಹಾಂ ಹಾಂ, ಒಂದು ಸಲ ರೀ ಸರ್.
ಮೊದಲು ಕೊಟ್ಟಿರಿ, ಎಷ್ಟು ಸಾರ ಕೊಟ್ಟಿರಿ? ಒಮ್ಮೆ ಕೊಟ್ಟಿರಿ, 2 ಸಾರ ಕೊಟ್ಟಿರಿ? ಒಂದು ಸಲ ಕೊಟ್ಟಿರಿ.
ಹಾಂ,
ಈಗ ಎರಡನೇ ಸಲಕ್ಕೆ ಏನದ ಗ್ರೋ ನೈಟ್ರೋ ಬೇಕಾಗಿಲ್ಲ ರೀ. ಯಾಕೆ ಬೇಕಾಗಿಲ್ಲಪ್ಪ ಅಂದ್ರೆ ಹೂವು ಬಿಡ್ಲಕತ್ತದ ರೀ.
ಹೌದು ರೀ.
ಈಗ ಎಲ್ಲಿ ಬೇಕಲ್ಲಿ ಏನದ ಹೂವು ಬಿಡ್ಲಕತ್ತದ.
ಹಾಂ
ಈಗ ಹೂವು ಬಿಡ್ಲಾಕ ತೋರಿಸ್ಲಕತ್ತೀನಿ ನಾನು. ಈಗ ಹೂವು ಬಿಡ್ಲಕತ್ತದ. ಅದಕ್ಕೆ ಹೂವು ಬಿಡ್ಲಕತ್ತಪ್ಪ ಅಂದಮೇಲೆ ಇದು ಕೊಡೋ ಅವಶ್ಯಕತೆ ಇಲ್ಲ ಗ್ರೋ ನೈಟ್ರೋ.
ಹಾಂ
ಈಗ ಏನು ಕೊಡ್ಬೇಕಪ್ಪ ಅಂದ್ರೆ ಬ್ಲೋಮ, ನೈಟ್ರೋ, ಸ್ಪೈಡಲೆಂಟಿ, ಆಮೇಲೆ ಏನದ ಇದ್ರ ಜೊತೆ ಏನದ ನೀಮ್ ಆಯಿಲ್.
ಹಾಂ, ನಿಮ್ಮ
ಇದೇನದ ಹಮೇಶ ಏನದ ಹೊಡ್ಕೋತಿರ್ಬೇಕು ನೀವು.
ಹಾಂ
ಇದು ಬ್ಲೂಮ್ ಏನದ ಒಂದು 2 ಸಾವಿರ ಹೊಡ್ರಿ, 1 ಸಾವಿರ 2 ಸಾವಿರ ಹೊಡ್ರಿ.
ಹಾಂ, ಯಾರು?
ಆ ನಂತರ ಹತ್ತಿ ಹೊಲಕ್ಕೆ ಕಂಪಲ್ಸರಿ ನೀಮ್ ಆಯಿಲ ಕೊಟ್ಕೋತಿರ್ಬೇಕ್ರಿ ನೀವು.
ಹಾಂ
ಅದು ಕೊಡೋದ್ರಿಂದ ಯಾವುದೇ ಕ್ರಿಮಿಕೀಟ ನಿಮ್ಮ ಹೊಲಕ್ಕೆ ಬರಂಗಿಲ್ಲ ರೀ.
ಹ್ಞೂ
ಕ್ರಿಮಿಕೀಟ ಬತ್ತಪ್ಪ ಅಂದ್ರೆ ರೋಗಗಳು ಉತ್ಪತ್ತಿ ಆಗ್ತಾವ.
ಹಾಂ
ಅದ್ರ ಸಲುವಾಗಿ ಮುನ್ನೆಚ್ಚರಿಕೆಯಿಂದ ನಾವೇನದ ನೀಮ್ ಆಯಿಲ್ ಕೊಡ್ತೀವಿ.
ಹಾಂ
ಆ ನೀಮ್ ಆಯಿಲ್ 10 ದಿವ್ಸಕ್ಕೊಮ್ಮೆ 10 ದಿವ್ಸಕ್ಕೊಮ್ಮೆ 10 ದಿವ್ಸಕ್ಕೊಮ್ಮೆ ಹೊಡ್ಕೋತಿದ್ದು ಬಿಡ್ರಿ.
ಹಾಂ
ಮತ್ತು ಎಲೆಗಳು ಬದಲಾವಣೆ ಆಗ್ತಾವ. ಮುಂದೆ ಏನದ ಗಿಡದ ಬೆಳವಣಿಗೆ ಆಗ್ತದೆ.
ಹಾಂ
ಅವಾಗ ಏನದ ಹೂವುಗಳು ಒದರಂಗಿಲ್ಲ. ಬ್ಲೂಮ್ ಕೊಡೋದ್ರಿಂದ ಏನದ ಹೂವುಗಳು ಒದರಂಗಿಲ್ಲ, ಫಲ ಉದರಂಗಿಲ್ಲ.
ಹಾಂ
ಈ ಥರ ಏನದ ಮಾಡ್ಕೋತ ಹೋಗ್ರಿ. ಮುಂದೆ ನಾನು ಬರ್ತೀನಿ, ಯಾರು ಬಂದು ನಾನು ನಿಮ್ಮ ಹೊಲಕ್ಕೆ ಏನದ ವಿಸಿಟ್ ಕೊಡ್ತೀನಿ.
ಹಾಂ ಆಯ್ತು.
ನಮ್ಮ ಸೋಮವತಿಯರು ಅವರೇ ಏನದ ಕರ್ಕೊಂಬಂದಿದ್ರು.
ಹಾಂ.
ನಮಸ್ಕಾರ ಗುರುಗಳ, ಇದಕ್ಕೆ ಏನೇನು ಕೊಟ್ಟಿರಿ?
ಗ್ರೋ ನೈಟ್ರೋಸ್ ಪ್ಲಾಂಟ್ ಕೊಡಿ ಸರ್.
ಗ್ರೋ ನೈಟ್ರೋ ಸ್ಪೈಡನೆಟ್ ಕೊಟ್ಟಿರಿ, ನೀಮ್ ಆಯಿಲ್ ಕೊಟ್ಟಿದ್ದೆಲ್ಲ.
ಇಲ್ಲ ಸರ್.
ಹಾಂ, ಇನ್ಮೇಲೆ ಏನದ ನೀಮ್ ಆಯಿಲ್ ಕೊಡ್ತೀರಿ ಅವ್ರಿಗೆ?
ಹಾಂ, ಸೆಕೆಂಡ್ ಟೈಮ್ ಕೊಡೋ ಸರ್ ಈಗ.
ಸೆಕೆಂಡ್ ಡೋಸ್ಗೆ ಏನದ ನೀಮ್ ಆಯಿಲ್ ಕೊಡ್ರಿ ಅದನ್ನು.
ಹಾಂ sir, okay sir.
Okay sir, okay sir, ನಮಸ್ಕಾರ ಸರ್, ನಮಸ್ಕಾರ ಸರ್. ಇವತ್ತು ತಾರೀಕು 21/8/2024. ನಾವು ಸಿಂಧಿ ತಾಲೂಕಿನಾಗಿರ್ತಕ್ಕಂಥ ಒಂದು ಊರ ಮುರುಡಿ ಅಂತ ಹೇಳ್ತೀವಿ. ಆ ಮುರುಡಿಗೆ ನಾವು ಬಂದೀವಿ. ಇಲ್ಲಿ ಒಬ್ಬರು ಹೊಲಕ್ಕೆ ನಾವು ಬಂದೀವಿ. ಆ ಹೊಲ್ದ ಏನದ, ಹೊಲ್ದಾಗ ಏನದ ಇದು ಸುಗರ್ಕೆ ಏನದ ಕಬ್ಬದ, ಆ ಕಬ್ಬಿಗೆ ನಾವು ವೀಕ್ಷಣೆ ಮಾಡ್ಲಿಕತ್ತೀನಿ. ಅವ್ರ ಹೊಲದ ಮಾಲಕರು ಬಂದಾರ. ಈ ಹೊಲಕ್ಕೆ ಏನದ ಒಂದು ಗ್ರೋನೈಟೋ ಸ್ಪೈಡರ್ ಕೊಟ್ಟು ಮೇಂಟೆನೆನ್ಸ್ ಮಾಡ್ಲಕತ್ತಾರ. ನಮ್ಮ ಇವರು ಸೋಮಸವ್ರು ಅದಾರ, ಅವರು ಬಂದಾರ, ಹೊಲದ ಮಾಲಕರು ಬಂದಾರ. ಅವ್ರಿಗೆ ಸ್ವಲ್ಪ ಮಾತಾಡ್ಸೋಣ ಬರ್ರಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ತಮ್ಮ ಪರಿಚಯ ಕೊಡ್ರಿ.
ರೀಪಯ್ಯ ಎತ್ ಹಿರೇಮಠ ರೀ.
ಓಕೆ ಸರ್, ತಮ್ಮ ಊರು ರೀ?
ಮುರುಡಿ ರೀ.
ಮುರುಡಿ.
ಹ್ಞೂ ರೀ.
ಹಾಂ ಸರ್, ಇದಕ್ಕೆ ರಾಸಾಯನಿಕ ಮಾಡಿರೋ ಅಥವಾ ಆರ್ಗ್ಯಾನಿಕ್ ಮಾಡಿರಿ ಸರ್ ಇದಕ್ಕೆ?
ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ರೀ ಸರ್.
ಆರ್ಗ್ಯಾನಿಕ್ ಮಾಡಿರಿ.
ಹ್ಞೂ ರೀ.
ಅಂದ್ರೆ ಆರ್ಗ್ಯಾನಿಕ್ ಅಂದಾಗ ಇದಕ್ಕೆ ಏನೇನು ಕೊಟ್ಟಿರಿ, ಹೆಸರು ಗೊತ್ತದ ನಿಮಗೆ?
ಏನೋ ಗ್ರೋ ನೈಟ್ರೋ ಏನೋ
ಗ್ರೋ ನೈಟ್ರೋ ಸ್ಪೆಡನೈಟ್ರೋ ಕೊಟ್ಟರೆ. ಯಾರು ಕೊಟ್ಟಾರ? ಅವರು ನಮ್ಮ ಸೋಮಾಮಿತಾರ ಅವರೇ ಕೊಟ್ಟಾರೆ.
ಹಾಂ, ಸೋಮ ಸರ್ ಕೊಟ್ಟಾರ.
ಹಾಂ, ಸೋಮ ಸರ ಕೊಟ್ಟಾರೆ. ಹಾಂ ಸರ್, ಇದು ಕೊಟ್ಟು ಎಷ್ಟು ದಿವಸ ಐತ್ರಿ ಇದಕ್ಕೆ ಸ್ಪ್ರೇ ಮಾಡ್ಲಿಕ್ಕೆ ಕೊಟ್ಟಿದ್ದೀರಲ್ಲ?
ಸರ್, ಈಗ 8 ದಿವಸ ಆಯ್ತು ಸರ್. ಹಾಂ ಸರ್.
ಏನೇನು ಕೊಟ್ಟಿರಿ ಇದಕ್ಕೆ?
ಗ್ರೋ ನೈಟ್ರೋಸ್ ಬಿಡಲ್ಲ ಸರ್.
ಗ್ರೋ ನೈಟ್ರೋ ಸ್ಪೆಡನೈಟಿ ಕೊಟ್ಟಿರಿ, 2 ಸಲ ಡೋಸ್ ಕೊಟ್ಟಿರಿ, ಸ್ಪ್ರೇ ಮಾಡ್ಲಿಕ್ಕೆ ಕೊಟ್ಟಿರಿ.
ಬಿಡಲ್ಲ ಈಗ ಎರಡು ಹಂತ ಕೊಟ್ಟಿರಿ, ಎರಡನೇ ಸ್ಟಾರ್ಟ್ ಕೊಡೋದು. ಹಾಂ ಸರ್. ಹಾಂ ಸರ್.
ಹಾಂ, ಒಳ್ಳೇದು ರೀ. ಇದು ಎಷ್ಟು ತಿಂಗಳದ ರೀ ಇದನ್ನು ಕಬ್ಬು? ಇದು ಎಷ್ಟು ತಿಂಗಳದ ರೀ?
ಇದು 2.5 ತಿಂಗಳು ಹೆಚ್ಚು ಕಡಿಮೆ ಇರ್ಬೇಕು ರೀ.
2.5 ತಿಂಗಳದ ರೀ. 2-2.5 ತಿಂಗಳು ಹೆಚ್ಚು ಕಡಿಮೆ ಇರ್ಬೇಕು ರೀ.
ಹ್ಞೂ ರೀ.
ಹಾಂ, ಏನು ಅನಿಸ್ತದೆ ರೀ ಕೊಡ ಬಂದಾಗ ಮೊದಲು ಹೆಂಗಿತ್ತು, ಕೊಟ್ಟ ನಂತರ ಈಗ ಹೆಂಗಾಗ್ಯದ ರೀ?
ಕೊಟ್ಟ ನಂತರ ಚಲೋ ಆಗ್ಯದ ಸರ್.
ಸ್ವಲ್ಪ ಬದಲಾವಣೆ ಆಗ್ಯದ ರೀ.
ಬೆಳವಣಿಗೆ ಜಾಸ್ತಿ ಭಾಳ ಬೆಳವಣಿಗೆ ಆಗ್ಯದ.
ಹಾಂ, ಬೆಳವಣಿಗೆ ಅಂದ್ರೂ ಸ್ವಲ್ಪ ಏನದ, ಸ್ವಲ್ಪ ಇಲ್ಲಿ ವ್ಯತ್ಯಾಸ ಏನಪ್ಪ ಅಂದ್ರೆ ಸಣ್ಣದಿದ್ದಾಗ ಕೊಡ್ಬೇಕು ರೀ. 24-25 ದಿವಸ ಆದಗಳಿಗೆ ಗ್ರೋ ನೈಟ್ರೋ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ ಅವಾಗ.
ಕೊಟ್ಟಿಲ್ಲ ರೀ, ನಮಗೆ ಗೊತ್ತಿಲ್ಲ, ಕೊಟ್ಟಿಲ್ಲ.
ಹಾಂ, ಯಾವಾಗ ಬೇಡ್ತದ ಬೆಳೆ, ಯಾವಾಗ ಬೇಡ್ತದ ಅವಾಗ ಕೊಡ್ಬೇಕ್ರಿ ಅದನ್ನು.
ಹೌದು
ಯಾಕೆ ಬೇಡ್ತಪ್ಪ ಅಂದ್ರೆ ಅದು ಗ್ರೋತ್ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು, ಬೆಳವಣಿಗೆನೂ ಆಗಬೇಕು ಮತ್ತು ಅಭಿವೃದ್ಧಿನೂ ಆಗಬೇಕು. ಅಂಥ ಟೈಮ್ನಾಗ ನಾವು ಕೊಡಬೇಕು. ಸ್ವಲ್ಪ ಏನದ ಮೀರ್ ಕೇರ್ ಕೊಟ್ಟಿದ್ದದ್ರಿ.
ಹೌದು ಹೌದು
ಇನ್ಮೇಲೆ ಮುಂದೆ ಹಂಗೆ ಮಾಡಬಾರ್ದು ರೀ. ಯಾಕಂದ್ರೆ ಕೃಷಿ ಪದ್ಧತಿ ಸ್ವಲ್ಪ ಬದಲಾವಣೆ ಮಾಡ್ಬೇಕಾಗ್ಯದ ರೀ.
ಹೌದು ರೀ.
ಬೆಳೆ ಯಾವಾಗ ಬೇಡ್ತದ, ಯಾಕೆ ಬೇಡ್ತದ, ಇದು ತಿಳ್ಕೊಬೇಕ್ರಿ ನಾವು.
ಹೌದು ಹೌದು ಸರ್.
ಬೆಳೆ ಯಾಕೆ ಬೇಡ್ತದ ಮತ್ತು ಏನು ಬೇಡ್ತದ, ಯಾವಾಗ ಬೇಡ್ತದ, ಇವು ಮೂರು ತಿಳ್ಕೊಂಡಾಗ ಮಾತ್ರ ಏನದ ನಾವು ನಿಜವಾದ ರೈತರಾಗ್ತೀವಿ ಸರ್.
ಹಾಂ, ಹೌದು ಹೌದು ಸರ್.
ಅದಕ್ಕೆ ಸರ ಇದಕ್ಕೆ ಏನದ ಈಗಾಗಲೇ ಗ್ರೋ ನೈಟ್ರೋ ಸ್ಪ್ರೇ ಏನದ ಸ್ಪ್ರೇ ಮಾಡಕ್ಕೆ ಕೊಟ್ಟಿರಿ. ಮುಂದೆ ಏನದ ಇದು ಡ್ರಿಚಿಂಗ್ ಸಲುವಾಗಿ ಪ್ರೀಮಿಯಮ್ ಗ್ರೋ ನೈಟ್ರೋ ಬ್ಯಾರಲ್ದಾಗ 200 ಲೀಟ್ರ್ ನೀರಿನೊಳಗೆ ಹಾಕಿ 4-5 ದಿವಸ ಇಟ್ಟು ಅದಕ್ಕೆ ಗೋಮೂತ್ರ ಹಾಕಿ, ಹಿಟ್ಟು ಹಾಕಿ, ಕರಿಬೆಲ್ಲ ಹಾಕಿ, ಇವೆಲ್ಲ ಇಟ್ಟು ಏನದ ಜೀವಾಮೃತ ಮಾಡ್ಲಿಕ್ಕೆ ಹೇಳ್ಬೇಕು ನೋಡ್ರಿ ಅದನ್ನು.
ಸರಿ ಸರ್.
ಹಾಂ, ಹೇಳ್ರಿ ಇದನ್ನು. ಆಮೇಲೆ ನಾ ಮತ್ತೇನದ ಒಂದು 15 ಬಿಟ್ಟಿಗೆ ಮತ್ತೆ ನಾ ಬರ್ತೀನಿ. ಬಂದಾಗ ಯಾವ ಥರ ಆಗಿದೆ ಅನ್ನೋದು ನಾನು ನೋಡೋಣದ. ಇದು ಮೊದಲು ಡ್ರಿಚಿಂಗ್ ಮಾಡಿಸ್ರಿ.
ಅವಶ್ಯ ಸರ್.
ಡ್ರಿಚಿಂಗ್ ಆದ ನಂತರ ಮತ್ತೇನು ಕೊಡಬೇಕು, ಭೂಮಿ ಪವರ, ಪ್ರೋಮ, ಪೊಟ್ಯಾಶ್ ಇವೆಲ್ಲ ನಾ ಕೊಡ್ಲಿಕ್ಕೆ ನಾನು ಮುಂದೆ ಹೇಳ್ತೀನಿ ರೀ.
ಸರಿ.
ಓಕೆ ಸರ್, ನಮಸ್ಕಾರ ಸರ್, ನಮಸ್ಕಾರ.